ನಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಕಳೆದ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ Mangalore ಸಿಟಿದಲ್ಲಿ ಬ್ಯಾಕ್ ಟು ಬ್ಯಾಕ್ ಕೆಲವು ದರೋಡೆ ಪ್ರಕರಣ ಮತ್ತು ಮನೆ ಕಳ್ಳತನ ಪ್ರಕರಣ ದಾಖಲಾಗಿತ್ತು. ಆದರೆ ನಮ್ಮವರು ಭಾಳ ಜಾಗೃತೆ ಜಾಗೃತೆಯಿಂದ ಕೆಲಸ ಮಾಡಿ ಎಲ್ಲ ಕೆ ಇದು ಪ್ರಕರಣಗಳಿಗೆ ನಾ ಪತ್ತೆ ಮಾಡಿದ್ದಾರೆ. ಮೊನ್ನೆ ಚಡ್ಡಿ ಗ್ಯಾಂಗ್ಗೆ ಪತ್ತೆ ಮಾಡಿದ ದಿವಸ, ಅದೇ ದಿವಸ ಒಂದು ಕನ್ಕನಾಡಿ ಕೆಪಿತಾನಿ ಹತ್ರ ಒಂದು ಪ್ರಕರಣ ದಾಖಲಾಗಿತ್ತು. ಅಲ್ಲಿ ಒಬ್ಬ ಉಮರ್ ಫಾರೂಕ್ ಅವ್ರದ್ದು ಒಂದು ಅಂಗಡಿಯಲ್ಲಿ ಯಾರೋ ಒಬ್ಬ ಇಬ್ಬರು ಜನ ನುಗ್ಗಿ ಮನೆಯಿಂದ ಅವರು ಶಾಪಿಂದ ಸುಮಾರು ಹತ್ತು ಲಕ್ಷ ಕ್ಯಾಶ್ ಕಳ್ತನ ಮಾಡಿ ಹೋಗಿದ್ರು. ಈ ಇನ್ಸಿಡೆಂಟ್ ಎಂಟನೇ ತಾರೀಕು ರಾತ್ರಿ ರಿಪೋರ್ಟ್ ಆಗಿತ್ತು. ಬೆಳಿಗ್ಗೆ ನಮ್ಮೆಲ್ಲರಿಗೆ ಇದು ಮಾಹಿತಿ ಬಂತು. Immediately Kankanady inspector Shri T D Nagaraj ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆಮೇಲೆ ಅವರು ಮತ್ತು ಅವ್ರದ್ದು ಕ್ರೈಮ್ ಟೀಮ್ ಇಮಿಡಿಯೇಟ್ಲಿ ಈ ಕೇಸ್ ಮೇಲೆ ಭಾಳ ಸಿನ್ಸಿಯರ್ಲಿ ಇನ್ವಾಲ್ವ್ ಆಗಿ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಸೊ ಫಸ್ಟ್ ಅವರು ಎಲ್ಲ ಸ್ಥಳೀಯ ಅದು ಪರಿಶೀಲನೆ ಮಾಡಿ ಪಂಪ್ವೆಲ್ ಜಂಕ್ಷನ್ ಆ ಕಡೆ ಎಲ್ಲ ಸ್ಥಳೀಯ ಆಟೋ ರಿಕ್ಷಾ ಮತ್ತು ಜೊತೆ ಮಾತಾಡಿದರು. ರಾತ್ರಿ ಯಾರ್ದು ಸಸ್ಪಿಷಿಯಸ್ ಮೂಮೆಂಟ್ ಇತ್ತು ಎಲ್ಲ. Then ವಿಚಾರಣೆ ಮಾಡುವಾಗ ಒಬ್ಬರು ಅವ್ರಿಗೆ ಹೇಳಿದರು ದಟ್ ಇಬ್ಬರು ಹಿಂದಿ ಮಾತಾಡೋರು ಅರ್ಲಿ ಮಾರ್ನಿಂಗ್ ಆಟೋ ರಿಕ್ಷಾ ಮುಖಾಂತರ ರೈಲ್ವೆ ಸ್ಟೇಷನ್ ಕಡೆ ಹೋಗಿದ್ದಾರೆ. ಸೊ ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಟಿ ಡಿ ನಾಗರಾಜ್ ಮತ್ತು ಅವ್ರ ತಂಡ ರೈಲ್ವೆ ಸ್ಟೇಷನ್ ಕ್ಕೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲ C C T V footage ಪರಿಶೀಲನೆ ಮಾಡಿ ಅರ್ಲಿ ಮಾರ್ನಿಂಗ್ ಆ ಟ್ರೈನಿಂದ ಯಾರು ಸಸ್ಪಿಷಿಯಸ್ ಮೂಮೆಂಟ್ ಏನಾದರೂ ಮಾಡಿದ್ದಾರೆ. ಸೊ ಅವರು ಸತತವಾಗಿ ಎರಡು ಮೂರು ತಾಸು ಕೂತ್ಕೊಂಡು ಎಲ್ಲ ಟ್ರೈನ್ ಮೂಮೆಂಟ್ ವಾಚ್ ಮಾಡಿ ಅವ್ರಿಗೆ ಒಂದು ಕ್ಲೂ ಸಿಕ್ತು. ಯಾವ ರೀತಿ ಅನ್ನ ಬಿ ಎಚ್ ಟ್ರೇಡರ್ಸ್ ಉಮರ್ ಫಾರೂಕ್ ಅಂಗಡಿಯಲ್ಲಿ ಅನ್ನ ಒಂದು ಸಸ್ಪಿಷಿಯಸ್ದು ಅನ್ನ ಡಿಸ್ಕ್ರಿಪ್ಷನ್ ಇತ್ತು, ಫಿಸಿಕಲ್ ಡಿಸ್ಕ್ರಿಪ್ಷನ್. ಆ ಮ್ಯಾಚಿಂಗ್ ಡಿಸ್ಕ್ರಿಪ್ಷನಲ್ಲಿ ಒಂದು ಟ್ರೈನಲ್ಲಿ ಇಬ್ಬರು ಹತ್ತಾಯಿದ್ರು. So that train was Ernakulam Pune Express. So Ernakulam Pune ಎಕ್ಸ್ಪ್ರೆಸ್ಗೆ ಆಮೇಲೆ ಅವರು ಪೂರ್ತಿ ಅಲ್ಲಿ ಸ್ಥಳೀಯ ರೈಲ್ವೆ ಅಧಿಕಾರಿ ಜೊತೆಗೆ ಆ ರೈಲ್ ಅಲ್ಲಿ ಯಾರು ಹತ್ತಿದ್ದಾರೆ ಮತ್ತು ಆ ಪರ್ಟಿಕ್ಯುಲರ್ ಬೋಗಿಯಲ್ಲಿ ಯಾರಿದ್ದಾರೆ ವೆರಿಫೈ ಮಾಡಿದ ನಂತರ after three to four hours of continuous work ಅವ್ರಿಗೆ ಯಾವ ಪರ್ಟಿಕ್ಯುಲರ್ ಸೀಟ್ ಮೇಲೆ ಇಬ್ಬರು ಜನ ಕೂತಿದ್ರು ಅದರ ಬಗ್ಗೆ ಖಚಿತ ಮಾಹಿತಿ ಸಿಕ್ತು. ಸೊ ಆದ ನಂತರ ಇನ್ಸ್ಪೆಕ್ಟರು ನನ್ನ ಜೊತೆ ಮಾತಾಡಿ, ಸರ್ ಇದರ ಬಗ್ಗೆ ಏನಾದರೂ ಮಾಡ್ಬೋದು. ಸೊ ಇಮಿಡಿಯೇಟ್ಲಿ ನಾವು by the time we all collected this credible information, train almost Satara pass ಆಗಿತ್ತು. So next stop was Pune. So ನಾವು ಇಮಿಡಿಯೇಟ್ಲಿ ಅಲ್ಲಿ G R P S P ಅವ್ರ ಜೊತೆ ಮಾತಾಡಿ ಅವ್ರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅವರು ಇಮಿಡಿಯೇಟ್ಲಿ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ನೇಮಕ ಮಾಡಿ as soon as the ಬ ಟ್ರೈನ್ ಸ್ಟಾಪ್ಡ್ ಆ ಸಂಬಂಧಪಟ್ಟ ಇದು ಆ ಫೋಟೋಗ್ರಾಫ್ ಮ್ಯಾಚಿಂಗ್ ಮತ್ತು ಯಾವ ಅವ್ರ ಸೀಟ್ ಮೇಲೆ ಕೂತಿದ್ರು ಅವರಿಬ್ಬರಿಗೆ ತಕ್ಷಣ ಅರೆಸ್ಟ್ ಮಾಡಿದರು. ಸೊ ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ ಈ ಮಾಹಿತಿ ನಮಗೆ ಸಿಕ್ತು ದಟ್ ಇಬ್ಬರು ಮಂದಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಆಮೇಲೆ when we verified through the video call ನಮಗೆ ಕನ್ಫರ್ಮ್ ಆಯಿತು. ಆದ ನಂತರ ನಮ್ಮ ತಂಡ ಇಮಿಡಿಯೇಟ್ಲಿ ಇಲ್ಲಿಂದ ಪುಣೆ ಹೋಗಿ ನಿನ್ನೆ ಅವ್ರಿಗೆ ನಾ ಅಲ್ಲಿ ಮಹಾಜರ್ ಮಾಡಿ ಬಾಡಿ ವಾರಂಟ್ ಆಧಾರ ಮೇಲೆ ಇವತ್ತು ಕರ್ಕೊಂಡ್ಬಂದಿದ್ದಾರೆ. ಅಲ್ಲಿ ನಾವು ಅವ್ರಿಗೆ ವಿಚಾರಣೆ ಮಾಡುವಾಗ ಅವ್ರ ಬ್ಯಾಗಿಂದ ನಮಗೆ ಇಂಟ್ಯಾಕ್ಟ್ ಹತ್ತು ಲಕ್ಷ ಹದಿಮೂರು ಸಾವಿರ ಸಿಕ್ಕಿದೆ. So within six to seven hours ಅಂತ ಒಂದು ಸೆನ್ಸಿಟಿವ್ ಘಟನೆಗೆ ನಮ್ಮ ಇನ್ಸ್ಪೆಕ್ಟರ್ ಭಾಳ ಒಂದು ನಾ ಚ ಇಂಟೆಲಿಜೆನ್ಸ್ ತೋರಿಸಿ ಇಮಿಡಿಯೇಟ್ಲಿ ಒಂದು ಪತ್ತೆ ಮಾಡಿ ಒಂದು ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಆ ಇಬ್ಬರು ಆರೋಪಿ ಮೊಹಮ್ಮದ್ ನಜೀರ್ ಹೌಸಿಲ್ ಖಾನ್ ಮತ್ತು ಇಲಿಯಾಸ್ ಖಾನ್ ಇಬ್ಬರು almost twenty five years old. They are from Uttar Pradesh Shrav Shravasti ಜಿಲ್ಲೆಯಿಂದ ಇದ್ದಾರೆ. ಸೊ ಅವ್ರಿಗೆ ವಿಚಾರಣೆ ಮಾಡಿ ಕೇಳುವಾಗ ಅವರು ಹೇಳಿದ್ದಾರೆ ದಟ್ ನಾವು ಕೇಳಿದ್ದೀವಿ Mangalore ಜಿಲ್ಲೆಯಲ್ಲಿ ಭಾಳಷ್ಟು ಗೋಲ್ಡ್ ಅಂಗಡಿಗಳು ಇದೆ ಮತ್ತು ದೊಡ್ಡ ದೊಡ್ಡ ಪ್ರೊವಿಷನ್ ಸ್ಟೋರ್ಸ್ಗಳು ಇದೆ. ಸೊ ನಮಗೆ ಅಲ್ಲಿ ಸ್ವಲ್ಪ ಕಳ್ತನ ಮಾಡೋಕ್ಕೆ ಅನುಕೂಲ ಆಗ್ತದೆ. ಸೊ ಅದಕ್ಕಾಗಿ ಅವರು ಕೆಲವು ದಿವಸ ಇಲ್ಲಿಂದ ಇಲ್ಲಿ ಬಂದು ಮೊದಲೇ ಮಾಮೂಲಿ ಜಾಬ್ ಹುಡುಕ್ತಾಯಿದ್ರು ಕ್ಯಾಟ್ರಿಂಗ್ದು ಈ ರೀತಿ. ಆದ ನಂತರ ಆ ದಿವಸ ರಾತ್ರಿ ಹುಡುಕುವಾಗ ಅವರಿಗೆ ನಾಲ್ಕು ಅಂಗಡಿಗಳು ಅನ್ನು ಕಂಡು, ಸೊ ಒನ್ ಅಂಗಡಿ ಅದು ಲಾಕ್ ಸ್ವಲ್ಪ ಲೂಸ್ ಇತ್ತು. ಆವಾಗ ಅವರು ಬಲ ಪ್ರಯೋಗ ಮಾಡಿ ಆ ಅಂಗಡಿಗೆ ಓಪನ್ ಮಾಡಿದ್ದಾರೆ. ಆಮೇಲೆ ಅದರಿಂದ ಕಳ್ತನ ಮಾಡಿದ್ದಾರೆ. So but anyways we have detected and intact recovery ಇದರಿಂದ ಮಾಡಿದ್ದೀವಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.